ಆದ್ರನ್ನ ಎಷ್ಟು ಜನ ನಮ್ಮ ಹೆಣ್ಣುಮಕ್ಳು ಎಷ್ಟೋ ಜನರ ಹೆಣ್ಣುಮಕ್ಳು ಹೇಳ್ತದೆ ನಾನು ಇದರಿಂದ ಸೀರೆ ತೊಗೊಂಡೆ ಇದರಿಂದ ಬಂಗಾರ ತಗೊಂಡೆ ಅಂತ ಹೇಳಿದವರು ಇದ್ದಾರೆ ಎಷ್ಟೋ ಜನ ಹುಡುಗರ ಸ್ಕೂಲ್ಗಳಿಗೆ ಕಾಲೇಜುಗಳಿಗೆ ಫೀಸ್ ಕಟ್ಟೋದಕ್ಕೆ ಕೂಡ ಇದು ದಾರಿಯಾಗಿತ್ತು ಒಂದು ಉಪ ಉತ್ಪನ್ನವಾಗಿದ್ದಂತಹ ಒಂದು ಬೆಳೆ ಆಗಿತ್ತು ಇದು ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ ಹಾಗೂ ಸ್ನೇಹಿತರೆ ಬಹುಶಃ ನಾನು ಮಾತಾಡ್ತಾ ಇರುವಾಗ ಹಲವಾರು ಸಲ ಮೋಹನ್ ಅವರು ಎದ್ದು ನಿಲ್ಬೇಕಾದಂಥ ಸಂದರ್ಭ ಬರುತ್ತೆ ಅಂತ ಅಂದ್ಕೊಂಡಿದ್ದೇನೆ ಯಾಕೆಂದ್ರೆ ನನಗೆ ಚೌಕಟ್ಟಿ ಚೌಕಟ್ಟಿಲ್ಲ ನಮ್ಮ ಮಾತಿಗೆ ಹಾಗಾಗಿದ್ದು ಸೊ ಇವತ್ತು ಕನ್ನಡ ಕೃತಿಗೆ ವಿಶ್ವ ಮಾನ್ಯತೆ ಬೂಕರ್ ಪ್ರಶಸ್ತಿ ಬಂದಿರುವಂತಹ ಸಂದರ್ಭ ಇಡೀ ಕರ್ನಾಟಕ ಸಂಭ್ರಮಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ನಮ್ಮಿಬ್ಬರ ಕೃತಿ ಇವತ್ತು ಬಿಡುಗಡೆ ಇದೆ ಅದಕ್ಕೆ ನಾನು ಮೊಟ್ಟ ಮೊದಲಿಗೆ ಸಂತೋಷ ಅದಕ್ಕೆ ಮುಖ್ಯ ಕಾರಣರು ಬಹುರೂಪಿ ಜಿ ಎನ್ ಮೋಹನ್ ಅವರಿಗೆ ತುಂಬ ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ ಈ ಗಾಂಧಿ ಭವನ ಕಳೆದ ವರ್ಷ ವಸುಂಧರಾ ಮೇಡಮ್ ಅವರಿಗೆ ನೆನಪಿರಬಹುದು ಕಳೆದ ವರ್ಷದಲ್ಲಿ ಈ ನವಕರ್ನಾಟಕದ ರಾಜಾರಾಮ್ ಅವರಿಗೆ ನುಡಿ ನಮ್ಮನ ಕಾರ್ಯಕ್ರಮ ಮೇಲುಗಡೆ ನಡೀತಾ ಇತ್ತು ಅದಕ್ಕೆ ಇವರೇ ಗೆಸ್ಟ್ ಆಗಿದ್ದರು ನಾನು ಪಾಲ್ಗೊಂಡಿದ್ದೆ ಅದು ಮುಗಿದ ಮೇಲೆ ನಾವೆಲ್ಲ ಒಟ್ಟಿಗೆ ಊಟ ಮಾಡ್ತಾ ಇದ್ವಿ ಮೇಲುಗಡೆ ನಾನು ವಸುಂಧರ ಮತ್ತು ಜಿ ಎನ್ ಮೋಹನ್ ಪಾಲ್ಗೊಂಡರು ನಮ್ಮ ಜೊತೆ ಜಾಯ್ನ್ ಆದರು ಸಡನ್ನಾಗಿ ವಸುಂಧರ ಹೇಳಿದ್ರು ಭಾರತಿಗೆ ಕಾಂಗ್ರೆಟ್ಸ್ ಹೇಳಿ ಒಂದು ಕಾದಂಬರಿಯನ್ನು ಮುಗಿಸಿದ್ದಾರೆ ಅವರು ತಕ್ಷಣದಲ್ಲಿ ಇವರಲ್ಲಿರುವಂತಹ ಒಬ್ಬ ಪಬ್ಲಿಷರ್ ಜಾಗ್ರತರಾದರು ಎಷ್ಟು ಪುಟದ ಕಾದಂಬರಿ ಆಗ್ಬೋದು ಮೇಡಮ್ ಅದು ಅಂತ ಕೇಳಿದ್ರು ಗೊತ್ತಿಲ್ಲ ಜಸ್ಟ್ ಮುಗಿಸಿದ್ದೀನಿ ಒಂದು ಮುನ್ನೂರು ಪುಟ ಆಗ್ಬೋದು ಸರ್ ಅಂತಂದೆ ಕತೆ ಏನು ಅಂತ ಕೇಳಿದ್ರು ಅಲ್ಲೇ ಜಿಸ್ಟ್ ಹೇಳಿದೆ ನಾನೇ ತರ್ತೀನಿ ಅದನ್ನ ಅಂತ ಹೇಳಿದರು ಆ ಹೊತ್ತಿಗೆ ನಾನು ಯಾರಿಗೆ ಕೊಡಬೇಕು ಅನ್ನೋ ಕಲ್ಪನೆಯಲ್ಲೆಲ್ಲ ನಾನು ಇರಲಿಲ್ಲ ಬಟ್ ನಾನೇ ತರ್ತೀನಿ ಅಂತ ಹೇಳಿ ಅವ್ರು ಹೇಳಿದ್ರು ಅಷ್ಟರ ಮೇಲೆ ತುಂಬ ಆಸ್ತೆಯಿಂದ ತುಂಬ ಸುಂದರವಾಗಿ ತಂದು ಇವತ್ತು ಇದೇ ಗಾಂಧಿ ಭವನದಲ್ಲಿ ಬಿಡುಗಡೆ ಇದೆ ಹಾಗಾಗಿ ಈ ಕಾರಣಕ್ಕೂ ಕೂಡ ಮೋಹನ್ ಅವರಿಗೆ ನಾನು ಥ್ಯಾಂಕ್ಸ್ ಹೇಳ್ತೇನೆ ಮತ್ತು ಒಂದು ಸುಂದರವಾದ ಕಾಣಿಕೆಯನ್ನು ಕೊಟ್ಟಿದ್ದೀರಿ ಬಹಳ ಚೆನ್ನಾಗಿದೆ ಆ ಕಾಣಿಕೆ ಅದಕ್ಕೂ ಕೂಡ ಇದು ನನಗಿವತ್ತು ತುಂಬ ಸಮಾಧಾನ ಆಗ್ತಾ ಇದೆ ಯಾಕೆ ಅಂತ ಕೇಳಿದರೆ ಇಲ್ಲಿ ನನ್ನ ಅಮ್ಮ ಇದ್ದಾಳೆ ಮತ್ತು ನಮ್ಮ ಅಣ್ಣ ಇದ್ದಾನೆ ನನಗೆ ಮತ್ತು ನನ್ನ ಅಣ್ಣನಿಗೆ ಕೇವಲ ಒಂದೂವರೆ ವರ್ಷ ಡಿಫ್ರೆನ್ಸು ನಾವು ತುಂಬ ಚಿಕ್ಕಂದಿನಲ್ಲಿರುವಾಗ ನನಗೆ ಯಾವಾಗಲೂ ಡೌಟ್ ಬರೋದು ನಮ್ಮಮ್ಮ ತುಂಬ ತಾರತಮ್ಯ ಮಾಡ್ತಿದ್ದಾಳೆ ನಮ್ಮ ಅಣ್ಣನಿಗೆ ಜಾಸ್ತಿ ಕೊಟ್ಟುಬಿಡ್ತಾಳೆ ನಂಗೆ ಕಡಿಮೆ ಕೊಡ್ತಾಳೆ ಅಂತ ಅಂದ್ಬಿಟ್ಟು ತಿಂಡಿ ಇಬ್ಬರಿಗೂ ಹಂಚುವಾಗ ಇಬ್ಬರನ್ನು ಕೂರಿಸಿ ಕೂರಿಸ್ತಿದ್ಲು ಇಬ್ಬರಿಗೂ ಒಂದೇ ಥರದ ಬಾಳೆಯಲ್ಲೇ ಹಾಕಿ ಕೊಡಿಸಿದ್ರು ಅವಲಕ್ಕೇನೋ ಉಪ್ಪಿಟ್ಟೋ ಇನ್ನೇನೋ ಮಾಡುವಾಗಿಲ್ಲ ಅವನಿಗೆ ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ ಅಂತ ಹೇಳಿ ಅನಿಸ್ತಿದ್ದೆ ಅಮ್ಮನಿಗೆ ಸಿಟ್ಟು ಬಂದು ತೂಕ ಮಾಡ್ತೇನೆ ಇನ್ಮೇಲೆ ತೂಕ ಹಾಕಿ ನಿಮ್ಮಿಬ್ಬರಿಗೂ ಹಾಕ್ತೇನೆ ಅಂತ ಹೇಳ್ತಿದ್ಲು ಪ್ರತಿ ಇದರಲ್ಲೂ ಅವನು ಒಂದು ಬಾಲ್ ತೊಗೊಂಡ್ರೆ ಯಾವತ್ತೂ ನಾನು ಗಂಡು ಪಾಳ್ಯದಲ್ಲಿ ಯಾಕೆ ಅಂತಂದರೆ ಇವನ್ನ ನೋಡ್ಕೊಂಡು ನೋಡ್ಕೊಂಡು ನಾನು ಬೆಳೆದಿದ್ದ ಕಾರಣಕ್ಕಾಗಿ ನನಗೆ ಈ ಹೆಣ್ಣಿಗೆ ಇರಬೇಕಾದಂಥ ನಾಜೂಕತನ ಯಾವತ್ತೂ ಇರಲಿಲ್ಲ ನಮ್ಮಮ್ಮ ಅದನ್ನ ಸದಾ ಬೈತಾ ಇದ್ಲು ನನಗೆ ನನಗೆ ಇವತ್ತಿಗೂ ರಂಗೋಲಿ ಹಾಕಕ್ಕೆ ಬರಲಿಲ್ಲ ನಾನು ಅದನ್ನೂ ಒಂದು ಸತಿ ಹೇಳಿದ್ದೆ ನಮ್ಮ ಅಣ್ಣ ರಂಗೋಲಿ ಹಾಕಿದ್ದಿದ್ರು ಬಹುಶಃ ನಾನು ರಂಗೋಲಿ ಅಂತ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ಅವನು ಮರ ಹತ್ತಿದ್ದ ನಾನು ಮರ ಹತ್ತಿದ್ದೆ ಅವ್ನು ಸೈಕಲ್ ಹೊಡಿತಿದ್ದ ನಾನು ಸೈಕಲ್ ಹೊಡಿತಿದ್ದೆ ಅವ್ನು ಸ್ವಿಮ್ ಮಾಡ್ತಿದ್ದ ನಾನು ಸ್ವಿಮ್ ಮಾಡ್ತಿದ್ದೆ ಅವ್ನು ಕಬಡ್ಡಿ ಆಡ್ತಿದ್ದ ನಾನು ಕಬಡ್ಡಿ ಿದ್ದೆ ಅವ್ನು ಜರ್ನಲಿಸ್ಟ್ ಆದ ನಾನು ಜರ್ನಲಿಸ್ಟ್ ಆಗಿದ್ದೇನೆ ಹೀಗೆ ಇಷ್ಟರ ಮಟ್ಟಿಗೆ ಅನುಸರಣೆ ಇತ್ತು ನಮ್ಮಲ್ಲಿ ಆದರೆ ಇವತ್ತು ಒಂದು ಹಂತದಲ್ಲಿ ಭಯ ಏನಿತ್ತು ಕೇಳಿದ್ರೆ ಕಲ್ಗುಡಿ ಸರ್ ಅವಾಗ ಹೇಳಿದ್ರು ಒಂದು ಎರಡು ದಿವ್ಸದ ಮುಂಚೆ ನಾನು ಅವ್ರಿಗೆ ಫೋನ್ ಮಾಡಿದೆ ಫೋನ್ ಮಾಡಿದಾಗ ಅದೇ ಹೇಳಿದ್ರಲ್ಲ ಅವ್ರು ಕನ್ಫ್ಯೂಸ್ ಮಾಡ್ಕೊಂಡಿದ್ರು ಸರ್ ನನ್ನ ಕಾದಂಬರಿ ಸಿಕ್ಕಿದೆಯಲ್ಲ ನಿಮಗೆ ಅಂತ ಕೇಳಿದರೆ ಇಲ್ಲ ನಿಮ್ದು ಕಾದಂಬರಿ ಸಿಕ್ಕಿಲ್ಲ ಬರೀ ಬಟ್ರ ಪುಸ್ತಕ ಮಾತ್ರ ಸಿಕ್ಕಿದೆ ನನಗೆ ಅಂತಂದ್ರೆ ನಂಗೆ ಭಯ ಶುರುವಾಗ್ತಾ ಇಲ್ಲ ಸರ್ ಮಾನ್ ಹೇಳಿದಾರಲ್ಲ ಸರ್ ನಿಮ್ಗೆ ಕಳಿಸಿದ್ದೀನಿ ಇಲ್ಲಪ್ಪ ನಿಮ್ದು ಸಿಗ್ಲೇ ಇಲ್ಲ ಅಂತಂದರು ಎಲ್ಲ ಇದು ಏನಾಯ್ತು ಅಂತ ತಕ್ಷಣ ಕೇಳ್ದೆ ಉಪ್ಪಾಗೆ ಹರಳು ಸಿಕ್ಕಿದ್ದು ಉಪ್ಪಾಗೆ ಹರಳು ಅದು ಅವಾಗಲೇ ಸಿಕ್ಕಿದೆ ಓದಿದ್ದೀನಿ ಅಂತಂದರು ಆಮೇಲೆ ಕನ್ಫ್ಯೂಸ್ ಮಾಡ್ಕೊಂಡು ನಾನು ಬಟ್ರ ಪುಸ್ತಕ ಎಲ್ಲ ಮಾತಾಡಬೇಕಾದನು ಇಲ್ಲ ಸರ್ ನೀವು ಪುಸ್ತಕ ಬಿಡುಗಡೆ ಮಾಡೋಕ್ಕೆ ಬರ್ತಾ ಇದ್ದೀರಿ ಬಟ್ರ ಪುಸ್ತಕವನ್ನು ವಸಂಧರಾ ಅವರು ಮಾತಾಡ್ತಾರೆ ಮತ್ತು ನನ್ನ ಪುಸ್ತಕವನ್ನು ಅವರು ಮಾತಾಡ್ತಾರೆ ಅಂತೆಲ್ಲ ಸ್ಪಷ್ಟವಾಗಿ ಹೇಳಿದೆ ಆದರೂ ನನಗೆ ಭಯ ಇತ್ತು ಎಲ್ಲಿ ಇವರು ನನ್ನ ಪುಸ್ತಕದ ಬಗ್ಗೆ ಮಾತಾಡದೆ ಹೋಗ್ಬಿಟ್ರೆ ಬರೀ ಬರೀ ಅಣ್ಣನ ಪುಸ್ತಕದ ಬಗ್ಗೆ ಮಾತಾಡಿಬಿಟ್ರೇನೋ ಏನೋ ಭಯ ಇತ್ತು ಆದರೆ ಹಂಗಾಗಲಿಲ್ಲ ಎರಡನ್ನೂ ತುಂಬ ಈಕ್ವಲ್ ಆಗಿ ಮಾತಾಡಿದ್ದಲ್ದಿರೋ ತುಂಬ ಚಂದ ರೀತಿಯಲ್ಲಿ ಒಂದು ವಿಮರ್ಶಕ ದೃಷ್ಟಿಯನ್ನು ಕೂಡ ಕೊಟ್ಟಿದ್ದೀರಿ ತುಂಬ ತುಂಬ ಧನ್ಯವಾದಗಳು ಸರ್ ತಮಗೆ ಮತ್ತು ಇಷ್ಟಲ್ದರೆ ಈಗ ಒಂದು ಮಾತು ಹೇಳಿದ್ರಿ ಏನು ಕುಸುಮ ಬಾಲೆಯನ್ನು ಕೂಡ ಮೀರು ಮೀರಿಸುವಂಥದ್ದು ಅಂತ ಒಂದು ಅದೇ ಭಿನ್ನವಾದದ್ದು ಅಂತ ಹೇಳಿ ಇದು ಬಹಳ ದೊಡ್ಡ ಮಾತು ಅಂತ ಹೇಳಿ ಅನ್ಕೋತಾ ಇದ್ದಾನೆ ನನ್ನ ಪಾಲಿಗೆ ಇದು ಬಹಳ ದೊಡ್ಡ ಮಾತು ಸರ್ ತುಂಬ ಧನ್ಯವಾದಗಳು ಹಾಗೆ ಆರತಿ ಕೂಡ ಗೆಳತಿ ತುಂಬ ಚೆಂದವಾಗಿ ನನ್ನ ಪುಸ್ತಕದ ಬಗ್ಗೆ ಮಾತಾಡಿದ್ದೀರಿ ಹಾಗೆ ವಸುಂಧರಾ ಭೂಪತಿಯವರು ಕೂಡ ಮಾತಾಡಿದ್ದೀರಿ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಉಪ್ಪಗೆ ಹರಳು ಈ ಒಂದು ಕೃತಿ ನನ್ನ ತಲೆಯಲ್ಲಿ ಶುರುವಾಗಿದ್ದು ಸುಮಾರು ವರ್ಷಗಳ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಇಟಗಿ ಎನ್ನುವಂಥ ಒಂದು ಹಳ್ಳಿ ಅಂತ ಪಟ್ಟಣದಿಂದ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿರುವಂತಹ ಒಂದು ತಾರ್ಗೋಡು ಅನ್ನುವಂತಹ ಒಂದು ಊರು ಆ ಊರಲ್ಲಿ ನಾವೆಲ್ಲ ಇದ್ವಿ ಅಂದರೆ ನನ್ನ ಸೋದರತ್ತೆಯ ಮನೆಯದು ಅಲ್ಲಿ ನಾನು ನನ್ನ ಅಪ್ಪ ಅಮ್ಮ ಅಣ್ಣ ಎಲ್ಲರೂ ನಾವಲ್ಲಿದ್ವಿ ಬಹಳ ಸುಂದರವಾದ ಅದು ಬರೀ ಮೂರರಿಂದ ನಾಲ್ಕು ವರ್ಷ ನಾವಲ್ಲಿದ್ವಿ ಅಂತ ಅನಿಸುತ್ತೆ ಅಲ್ಲಿಯ ಗುಡ್ಡ ಬೆಟ್ಟಗಳು ತೋಟ ಮಲ್ನಾಡಪ್ಪ ಮಲ್ನಾಡು ಅಲ್ಲಿ ಹಳಿರ್ತಾ ಇರುವಂಥ ಹೊಳೆ ಭಾಳ ಚಂದ ನನ್ನ ಬಹುತೇಕ ಕತೆಗಳು ಅಲ್ಲಿ ಅದೊಂಥರ ಆ ಊರು ಒಂದು ರೀತಿಯ ಕಥಾ ಕಣಜ ಅಂತಲೇ ಹೇಳಬಹುದು ನನ್ನ ಸೀತಾಳೆ ದಂಡೆಯ ಸದ್ದಿಲ್ಲದ ಕಥೆಗಳಲ್ಲಿ ಸಾಕಷ್ಟು ಕತೆಗಳು ಬಂದಿದ್ದು ಅಲ್ಲಿನೇ ಸೀತಾಳೆ ದಂಡೆಯ ಸದ್ದಿಲ್ಲದ ಕತೆಗಳ ಪಬ್ಲಿಷರ್ ಪೂರ್ಣಿಮಾ ಇದ್ದಾರೆ ಬಿಡುಗಡೆ ಮಾಡಿದಂಥ ಸೀತಾರಾಮ್ ಸಾರ್ ಕೂಡ ಇಲ್ಲೇ ಇದ್ದಾರೆ ಇದು ಸೊ ಸಾಕಷ್ಟು ಕತೆಗಳು ಅದರಲ್ಲಿ ಮೈ ಮೇಲೆ ಬರುವಂತಹ ಚೌಡಿ ಮೈಮೇಲೆ ಬರುವಂಥ ಅತ್ತೆ ಇರ್ಬೋದು ಗೋಡೆ ಜೊತೆ ಮಾತಾಡುವಂಥ ಅಜ್ಜಿ ಇರ್ಬೋದು ಬೇಕಾದಷ್ಟು ಕತೆಗಳೆಲ್ಲ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ನಾನು ಅದನ್ನೆಲ್ಲ ನೋಡಿದ್ದೆ ಅದನ್ನು ಹಾಗೆ ಬೇರೆ ಬೇರೆ ಕತೆಗಳು ಹುಟ್ಟಿದಂತಹ ತಾರಗೂಡಲ್ಲೇ ನನ್ನಣ್ಣನ ಸಾಹಸಗಳು ಕೂಡ ಅಲ್ಲೇ ಜಾಸ್ತಿ ಇತ್ತು ಇವತ್ತು ಹೀಗೆ ಇಲ್ಲಿ ಸೈಲೆಂಟಾಗಿ ಕೂತಿರುವ ನನ್ನಣ್ಣ ಒಂದು ಕಾಲಕ್ಕೆ ಮಹಾಪುಂಡ ಆಗಿದ್ದ ಇಡೀ ಊರವನ್ನ ಅಟಿಸ್ಕೊಂಡು ಬರ್ತಿತ್ತು ಒಂಥರ ಇಡೀ ಊರಲ್ಲಿರುವಂಥ ಎಲ್ಲ ಹುಡುಗರನ್ನ ಹುಡುಗಿಯರ್ದ ಒಂದು ತಂಡವನ್ನು ಕಟ್ಟಿಬಿಟ್ಟಿದ್ದ ಟೀಮನ್ನು ಕಟ್ಕೊಂಡು ಇರೋ ಕೆಲಸನೇ ಇಲ್ಲ ಅಲ್ಲಿ ಒಂಥರದಲ್ಲಿ ಮರದ ಮೇಲೆ ಇದ್ದಂಗೆ ಇರ್ತಾಯಿದ್ರು ಅವನು ಮರ ಹತ್ತಾನೆ ಅಂದ್ಬಿಟ್ಟು ನಾನು ಮರ ಹತ್ತೋದು ಕಲಿತಿದ್ದೆ ಅದು ಬೇರೆ ವಿಷಯ ಸಲ ಬೇರೆ ಆ ಊರಿನ ಬೇರೆ ಬೇರೆಯವರ ಮನೆಗಳ ಇದೆಲ್ಲ ಇರುತ್ತಲ್ಲ ಏನು ತೋಟ ತೋಟದಲ್ಲಿರುವಂಥ ಎಲ್ಲ ಬಾಳೆ ಕೊನೆಗಳನ್ನು ಕದ್ಕೊಂಡು ಬಂದು ಇವನು ಇವನ್ ಫ್ರೆಂಡ್ಸು ನಮ್ಮನೆ ತೋಟದಲ್ಲಿ ಮುಚ್ಚಿಟ್ಬಿಟ್ಟಿದ್ರು ಮುಚ್ಚಿಟ್ಬಿಟ್ಟು ಅವನು ನನಗೆ ತೋರಿಸ ನಾವು ಇಷ್ಟೊಂದೆಲ್ಲ ಸುಮಾರು ಎಂಟತ್ತು ಬಾಳೆಕೋನೆಗಳು ಅದನ್ನು ನೆನಪಿದೆಯೋ ಇಲ್ಲ ಅವನಿಗೆ ಗೊತ್ತಿಲ್ಲ ನನಗಿದು ಅದು ಮುಚ್ಚಿಟ್ಬಿಟ್ಟಿದ್ರು ಅದು ನನಗೆ ತೋರಿಸಿದೆ ನಾನು ಅಲ್ಲಿ ಇಟ್ಟಿದ್ದೇನೆ ಅಂತ ನನಗೊಂಥರ ಹೆಮ್ಮೆ ನಮ್ಮ ಅಣ್ಣ ಎಂಥ ಅದ್ಭುತವಾದ ಕೆಲಸ ಮಾಡಿಬಿಟ್ಟಿದೆ ಅಂತ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ ಅಂದರೆ ಊರಿನ ಹೆಣ್ಣು ಎಲ್ಲ ಕರ್ಕೊಂಡೋಗಿ ತೋರಿಸ್ಬಿಟ್ಟೆ ನಮ್ಮಣ್ಣು ಕೊತ್ಕೊಂಬಂದು ಅದು ಮುಚ್ಚಿಟ್ಟಿದ್ದಾನೆ ಅಂತ ಮುಚ್ಚಿಟ್ಟಿದ್ದಾನೆ ಅಲ್ಲಿ ಬಾಳೆಕೋಣೆನ ಅಂತ ಆಮೇಲೆ ಅದು ಇಡೀ ಊರಿಗೆಲ್ಲ ಸ್ಪ್ರೆಡ್ ಆಗಿ ಎಲ್ಲ ಬೊಯ್ದರೂ ಅದು ಬೇರೆ ವಿಷಯ ಇದೆಲ್ಲ ನಡೆದಿದ್ದು ಬಹುಶಃ ಒಂದು ಎಂಟತ್ತು ವರ್ಷದ ಹತ್ತು ಹನ್ನೆರಡು ವರ್ಷ ಅವನು ಐದನೇ ಕ್ಲಾಸ್ ಇರಬಹುದು ನಾನು ಮೂರನೇ ಕ್ಲಾಸ್ ಇರಬಹುದು ಅಲ್ಲಿ ಸುಮಾರು ಅಂದರೆ ಒಂದು ನಲ್ವತ್ತು ನಲವತ್ತೈದು ವರ್ಷದ ಹಿಂದಿನ ಕತೆ ಇವನು ಭಾಳ ಹುಷಾರೇ ಅವತ್ತು ಹುಡುಗಿಯರನ್ನೆಲ್ಲ ಕರ್ಕೊಂಡೋಗಿ ಬಾಳೆ ಕೊನೆ ಕದ್ಕೊಂಡು ಅಲ್ಲಿ ಇಟ್ಟಿದ್ದಾರೆ ಅಂತೇಳಿ ನಾನು ತೋರಿಸೋದ್ನಲ್ಲ ಅವತ್ತಿನಿಂದ ಇವತ್ತಿನವ್ರಿಗೆ ಅವನು ನನ್ನ ಹತ್ರ ಗುಟ್ಟು ಹೇಳಲಿಲ್ಲ ನನಗೆ ನಾನು ಗುಟ್ಟು ಕೇಳೋಕ್ಕೂ ನಾನು ಹೋಗಲಿಲ್ಲ ಅದು ಬೇರೆ ವಿಷಯ ಹಾಗೆ ಆ ಊರಲ್ಲಿ ನೀವು ಬರಬೇಕು ಚೌತಿ ಹಬ್ಬದ ಟೈಮ್ನಲ್ಲಿ ಗಣೇಶನ ಹಬ್ಬದ ಟೈಮಲ್ಲಿ ಮನೆ ಮನೆಯ ಹಬ್ಬ ಅದು ಮನೆ ಪ್ರತಿ ಮನೆಗಳಲ್ಲಿ ಗಣಪತಿಯನ್ನು ತಂದಿಡ್ತಾರೆ ಅದು ಆ ಗಣಪತಿಯನ್ನು ಪ್ರತಿ ಮನೆಗಳಲ್ಲಿ ಅಲಂಕರಿಸೋದು ಆ ಮಂಟಪವನ್ನು ಮಾಡೋದೇ ಒಂದು ಅದ್ಭುತವಾದಂಥ ಕ್ರಿಯೇಟಿವಿಟಿ ಅದು ಭಾಳ ಚಂದ ಇರುತ್ತೆ ನಮಗೆಲ್ಲ ಅದು ಆ ಪಟಾಕಿ ಹೊಡೆಯೋದು ಆಮೇಲೆ ಪ್ರತಿ ಮನೆಯ ಗಣಪತಿಯನ್ನು ನೋಡೋದೆಲ್ಲ ಭಾಳ ಚಂದ ಅದು ಒಂಥರ ಇಡೀ ಊರಿನವರೆಲ್ಲ ಮಾತಾಡಿಕೊಂಡು ಅಲ್ಲಿ ಒಂದು ಶಿವಜನ್ ಮನೆ ಅಂತ ಇತ್ತು ಅವ್ರ ಮನೆ ಎದುರುಗಡೆ ಒಂದು ತೋಟ ಇತ್ತು ತೋಟದಲ್ಲಿ ಒಂದು ಹೊಂಡ ಹೊಂಡ ಅಂದರೆ ಒಂದು ಕೆರೆ ಥರದ್ದು ಆ ಕೆರೆಯಲ್ಲಿ ಎಲ್ಲ ಗಣಪತಿಯನ್ನು ವಿಸರ್ಜನೆ ಮುಳುಗ್ಸ್ತಾಯಿದ್ರು ಮುಳುಗಿಸಿ ಪಾಪ ಅವರೆಲ್ಲ ಮನೆಗೆ ಬರೋ ಅಷ್ಟೊತ್ತಿಗೆ ಅಷ್ಟೂ ಗಣಪತಿಯೋ ನಮ್ಮನೆ ಮಾಡಿ ಮೇಲೆ ಇರ್ತಿತ್ತು ಇವನು ಇವನ್ ತಂಡ ಹೋಗಿ ಸೇರಿಕೊಂಡು ಅದನ್ನಷ್ಟು ಅಲ್ಲಿ ಅಲ್ಲಿಡ್ತಾಯಿದ್ರು ಹೀಗೆ ಬರೆಯೋದ ಕತೆಗಳು ಸಾಕಷ್ಟಿದೆ ಇನ್ನು ಅಂತ ಹೇಳೋದು ಅದೇ ಊರಲ್ಲಿ ನನ್ನಮ್ಮ ಇಲ್ಲಿದ್ದಾಳೆ ಅಮ್ಮ ಮತ್ತು ನನ್ನ ಅತ್ತೆ ಮಗಳು ಎಲ್ಲ ಸೇರಿಕೊಂಡು ಇಡೀ ಊರಿನ ಹೆಂಗಸರೆಲ್ಲ ಉಪ್ಪಾಗಿ ಹರಳನ್ನು ಉಪ್ಪಾಗಿ ಹಣ್ಣನ್ನು ಹೆಕ್ಕೋದಕ್ಕೆ ತೋಟಕ್ಕೆ ಕಾಡಿಗೆ ಹೋಗ್ತಾ ಇದ್ರು ದಟ್ಟವಾದ ಕಾಡು ಆ ಉಂಬಳ ಜಿಗಣೆಗಳನ್ನು ಕಚ್ಚಿಸ್ಕೊಳ್ತಾ ಆಮೇಲೆ ಕಂಬಳಿ ಕೊಪ್ಪೆಯನ್ನು ಹೊದ್ಕೊಂಡು ಎಲ್ಲ ಹೋಗ್ತಾಯಿದ್ರು ಅವ್ರ ಜೊತೆ ನಾನು ಹೋಗ್ತಾ ಇದ್ದಿದ್ದು ನನಗೆ ದಟ್ಟವಾಗಿ ನೆನಪಿದೆ ಅದು ಮತ್ತು ಆ ಬೀಜವನ್ನು ತಂದು ಅದನ್ನು ಕುಟ್ಟಿ ಅದರನ್ನು ಕಲಸಿ ಅದನ್ನು ಕುದಿಸಿ ಕುದಿಸಿ ಆ ನೀರನ್ನು ತೆಗೆದು ಅದನ್ನ ತುಪ್ಪ ಮಾಡ್ತಾಯಿದ್ರು ಆ ತುಪ್ಪ ಇದೆಯಲ್ಲ ಅದು ಸ್ವೀಟಿಗೆ ಬಹಳ ಚೆಂದ ಇತ್ತು ಇತ್ತು ತುಪ್ಪವನ್ನು ನಾನು ತೋರಿಸಿದ್ದೇನೆ ಇಲ್ಲಿ ಅದು ಸ್ವೀಟಿಗೆ ಬಹಳ ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್ ಅದರಲ್ಲೂ ಕಾಯಿ ಹೋಳಿಗೆಯನ್ನು ಅದ್ರ ಜೊತೆ ತಿನ್ನಬೇಕು ನನ್ನ ಮಾವನ ಮಗ ಇಲ್ಲಿ ಶಾಂತಾರಾಮ್ ಕೆ ಶಾಂತಾರಾಮ್ ಹೇಳಿದೆ ಇದ್ರ ಜೊತೆ ಕಾಯಿ ಹೋಳಿಗೆ ಬೇಕು ಅಂತೇಳಿ ಮೊದಲೇ ಹೇಳಿಬಿಟ್ಟಿದ್ದ ಇದು ಹಾಗೆ ಅಲ್ಲಿ ನಮ್ಮ ಕಡೆ ಭಾಗದ ಎಲ್ರಿಗೂ ಗೊತ್ತು ಇದು ಮತ್ತು ಈ ಚೌತಿ ಹಬ್ಬದಲ್ಲಿ ಮಾಡುವಂಥ ಪಂಚಕಜ್ಜಾಯ ಆಮೇಲೆ ಹತ್ರ ಶಾಂತ ಮಾಡ್ತೀವಿ ಅಂದರೆ ಈ ಕಜ್ಜಾಯ ಅದೆಲ್ಲವೂ ಕೂಡ ಈ ಉಪ್ಪಗೆ ತುಪ್ಪದಲ್ಲಿ ಒಳ್ಳೆಯ ಕಾಂಬಿನೇಷನ್ ಅದು ಆ ಉಪ್ಪಗೆ ತುಪ್ಪ ಇರುವಾಗ ಬರೀ ಹೆಂಗರು ಹೋಗ್ತಿದ್ರು ಮನೆ ಬಳಕೆಗೆ ಮಾತ್ರ ಮಾಡ್ಕೊಂಡು ಬರ್ತಿದ್ರು ಚೆನ್ನಾಗಿತ್ತು ಅಷ್ಟರ ನಂತರ ನಾವು ಸಿದ್ದಾಪುರಕ್ಕೆ ಮೂವ್ ಆದ್ವಿ ಸುಮಾರೊಂದು ಇದು ಕಾಲಘಟ್ಟ ಹೇಗೆ ಅಂದರೆ ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದವರೆಗೂ ನಡೆಯುತ್ತೆ ಎಂಬತ್ತರ ದಶಕ ತೊಂಬತ್ತರ ದಶಕದ ಅಂಚು ಮತ್ತು ಎರಡು ಸಾವಿರದ ಈ ದಶಕ ಇದೆಯಲ್ಲ ಇದಕ್ಕಿದ್ದಂಗೆ ಉಪ್ಪಾಗೆ ಸಿಪ್ಪೆಗೆ ರೇಟ್ ಬಂದ್ಬಿಡುತ್ತೆ ಅದೇ ಉಪ್ಪಾಗೆ ಸಿಪ್ಪೆಯಲ್ಲಿ ಅದು ಹೈಡ್ರಾಲಿಕ್ ಅಂಶ ಅಂತ ಏನಿದೆ ಅದು ಕೊಬ್ಬನ್ನು ಕರಗಿಸುವಂಥದ್ದು ಒಂದು ಅಂಶ ಇದೆ ಅಂತ ಹೇಳಿ ಯಾವಾಗ ಕಂಡು ಹಿಡಿದ್ರು ಯಾವಾಗ ಅದಕ್ಕೊಂದಿಷ್ಟು ಕಂಪನಿಗಳು ಶುರುವಾದವು ಎಕದಮ್ ಅದಕ್ಕೆ ರೇಟ್ ಶುರುವಾಯಿತು ರೇಟ್ ಶುರುವಾಗಿದ್ದೇ ಆಗಿದ್ದು ಎತ್ತಿ ಬಿಸಾಕ್ತಾ ಇರುವಂಥ ಸಿಪ್ಪೆಗೆ ಇಷ್ಟೊಂದು ರೇಟ್ ಅಂತೇಳಿ ಎಲ್ಲರಿಗೂ ಆಶ್ಚರ್ಯ ಆಯಿತು ನಿಜವಾಗೂ ಇದು ಒಂದು ರೀತಿಯಲ್ಲಿ ಮಾಯಾ ಜಿಂಕೆ ಥರ ಉಪ್ಪಾಗೆ ತುಪ್ಪ ನಮಗೆ ಕಾಣಿಸ್ತು ಉಪ್ಪಾಗೆ ಹರಳು ಕಾಣಿಸ್ತು ನಮಗೆ ಉಪ್ಪಾಗಿ ಹಣ್ಣು ಕಾಣಿಸ್ತು ನಮಗೆ ಹೇಗೆ ಅಂತಂದರೆ ಮರ ಮರವನ್ನು ಕಡಿದ್ರು ಹೆರೆ ಹೆರೆಯನ್ನು ಕಡಿದ್ರು ಎಷ್ಟು ರೀತಿಯಲ್ಲಿ ಅದನ್ನು ಸರ್ವನಾಶ ಆಗ್ತಾ ಇತ್ತು ಅನ್ನೋದನ್ನು ಅಷ್ಟರೊಳಗಡೆ ಅದನ್ನು ಎಷ್ಟು ಜನ ನಮ್ಮ ಹೆಣ್ಣುಮಕ್ಳು ಎಷ್ಟೋ ಜನರ ಹೆಣ್ಣು ಮಕ್ಕಳು ಹೇಳ್ತಾರೆ ನಾನು ಇದರಿಂದ ಸೀರೆ ತೊಗೊಂಡೆ ಇದರಿಂದ ಬಂಗಾರ ತೊಗೊಂಡೆ ಅಂತ ಹೇಳಿದವರು ಇದ್ದಾರೆ ಎಷ್ಟೋ ಜನ ಹುಡುಗರ ಸ್ಕೂಲ್ಗಳಿಗೆ ಕಾಲೇಜುಗಳಿಗೆ ಫೀಸ್ ಕಟ್ಟೋದಕ್ಕೆ ಕೂಡ ಇದು ದಾರಿಯಾಗಿತ್ತು ಒಂದು ಉಪ ಉತ್ಪನ್ನವಾಗಿದ್ದಂತಹ ಒಂದು ಬೆಳೆ ಆಗಿತ್ತು ಇದು ಆದರೆ ಮನುಷ್ಯನ ದುರಾಸೆಯಿಂದ ಆಕ್ರಮಣಶೀಲತೆಯಿಂದ ಹೇಗೆಲ್ಲ ನಾಶ ಆಯಿತು ಇದು ನನ್ನ ಕಣ್ಣಾರೆ ನಾನು ನೋಡಿದ್ದಕ್ಕಾಗಿ ಇದು ತುಂಬ ದಿವಸದಿಂದ ನನಗೆ ಅನ್ನಿಸ್ತಾ ಇತ್ತು ಬರೀಬೇಕು ಅಂತ ಹೇಳಿ ಅಂದರೆ ಕಾಪಿಡುವಂತಹ ಒಂದು ಬುದ್ಧಿ ಗುಣ ಹೇಗೆ ಮಹಿಳೆಯಲ್ಲಿದೆ ಆಕ್ರಮಣಶೀಲತೆ ಅನ್ನೋದು ಹೇಗೆ ಪುರುಷನಲ್ಲಿ ಬಂತು ಅನ್ನೋದನ್ನು ಬಹಳ ತ ತುಂಬ ಸ್ಪಷ್ಟವಾಗಿ ಇದರಲ್ಲಿ ನನಗೆ ಗೋಚರ ಆಯಿತು ಹಾಗೆ ಅದನ್ನೆಲ್ಲ ಇಟ್ಟುಕೊಂಡು ನಾನು ಬರದೆ ನಿಜವಾಗಿ ಹೇಳಬೇಕಂದರೆ ಕಲ್ಗುಡಿ ಸರ್ ಅದರಲ್ಲಿ ಬರುವ ಬಂಗಾರತ್ತೆ ಇದೆಯಲ್ಲ ನಿಜವಾಗಿ ಇದ್ದಂತಹ ಕ್ಯಾರೆಕ್ಟರು ನಾವು ಚಿಕ್ಕ ಅಣ್ಣನಿಗೆ ನೆನಪಿದೆಯೋ ಎಲ್ಲ ಗೊತ್ತಿಲ್ಲ ಊರ ಹೊರಗಿನ ಒಂದು ಗುಡಿಸ್ನಲ್ಲಿ ಒಂದು ಅಜ್ಜಿಯನ್ನು ಇದೇ ಥರ ಕೂಡ ಹಾಕಿದ್ರು ಅವಳು ಬಾಯಿ ಬಂದಂಗೆ ಬೈತಿದ್ಲು ನಮಗೆಲ್ಲ ಆಟ ಆಡುವಾಗ ಆ ಗುಡಿಸ್ಲಂದಷ್ಟು ಬಿಟ್ಟು ಮುಂದಕ್ಕೆ ಹೋಗ್ತಿದ್ವಿ ಅಷ್ಟು ಭಯ ಆಗ್ತಿತ್ತು ನಮಗೆ ನನಗೆ ಬಹಳ ಕುತೂಹಲ ಇತ್ತು ಆ ಗುಡಿಸ್ಲು ಆ ಅಜ್ಜಿ ಯಾರು ಆ ಅಜ್ಜಿಯನ್ನು ಯಾಕೆ ಅಲ್ಲಿ ಕೂಡ ಹಾಕಿದ್ದಾರೆ ಇವತ್ತೇನಾರು ಆ ಥರ ಕೂಡ ಹಾಕಿದ್ರೆ ನಮ್ಮ ಮಾಧ್ಯಮ ಸುಮ್ಮನೆ ಇರ್ತಿತ್ತ ಆ ಕಾಲಕ್ಕೆ ಹೆಂಗೆ ಇತ್ತು ಮನುಷ್ಯನ ಪರಿಸ್ಥಿತಿ ಎಷ್ಟು ಕೆಳಮಟ್ಟದಲ್ಲಿ ಒಂದು ಪ್ರಾಣಿಗಳಿಗೆ ಸರಿಯಾದರೆ ಪ್ರಾಣಿಗಳ ಥರದಲ್ಲಿ ನೋಡ್ಕೊಳ್ತಾ ಇದ್ದಿತ್ತು ಅನ್ನೋದು ನನಗೆ ತುಂಬ ಕಾಡಿದಂತಹ ಆಗಿತ್ತು ಹಾಗೆ ಬಂದದ್ದು ಬಂಗಾರತೆ ಅನ್ನುವಂತಹ ಕ್ಯಾರೆಕ್ಟರು ಇದರಲ್ಲಿ ಬಹುತೇಕ ಪಾತ್ರಗಳನ್ನು ನಾನು ಕಂಡಿದ್ದೇನೆ ನೋಡಿದ್ದೇನೆ ಅದನ್ನೆಲ್ಲ ಜೋಡಿಸಿ ಜೋಡಿಸಿ ಬರೆದಂಥ ಒಂದು ಕಾದಂಬರಿ ಉಪ್ಪಾಗಿ ಹರಳು ಇವತ್ತು ಬಿಡುಗಡೆ ಆಗಿದೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಬಿಡುಗಡೆ ಆಗಿದೆ ಸೊ ಎಲ್ಲರೂ ಇದ್ರ ಬಗ್ಗೆ ಒಳ್ಳೆಯ ಮಾತನ್ನು ಆಡಿದ್ದೇರಿ ಇಷ್ಟರೊಳಗಡೆ ಇದ್ರ ಬಗ್ಗೆ ಒಂದು ಒಳ್ಳೆಯ ರಿವ್ಯೂಸ್ ಬಂದಿದೆ ಸೊ ನೀವು ಓದಿ ಹೇಳಿ ಧನ್ಯವಾದಗಳು